Hi guys, welcome to Anugraha channel. ಇನಿ ಶಾರದಮ್ಮ ದಾದ ಮಂತೊಂದುಲ್ಲೆರ್ ಕೇನ್ಗ. ಹಾಯ್ ಶಾರದಮ್ಮ, ಇನಿ ದಾದ ಮಂತೊಂದುಲ್ಲೆರ್?
ಯಾನ್ ತೋರಕೆ ಗಸಿ ಮಲ್ಪೊಂದು ಐಕ್ ಎನ್ನ ಮರ್ಮಯ ಬರ್ನಾಗ ತೋರಕೆ ಪತೊಂಬೈದೆ. ತೋರಕೆ ಒಂದು ಮಲ್ಲ ತೋರಕೆ, ಎಲ್ಲೆ ತೋರಕೆ ಅತ್ತು ಐತ ಒಂಜಿ ತುಂಡು ಮಲ್ತದ್ದು ಒಂಜಿ ಕಿಲೋ ಪತೊಂದು ಬೈದೆ. ಅವೇನಿತ್ತೆ ಕಚ್ ಮಲ್ಪರೆ ರೆಡಿ ಮಲ್ತೊಂದುಲ್ಲೆ. ನೆಕ್ಕಿತ್ತೆ ಒಂದು ತೋರಕೆ, ಒಂದು ತೊರಕೆದ ತುಂಡು. ಇದಕ್ಕಿತ್ತೆ ನಂತೆ ಉಪ್ಪು ಪಾಡುವೆ, ಉಪ್ಪು ಪಾಡೊಂದುಲ್ಲೆ. ಬೊಕ್ಕ ಒಂತೆ ಮಂಜಲ್ ಪಾಡೊಂದುಲ್ಲೆ. ದಾಯೆ ಪಂಡ ಒಂತೆ ಪುರಾಲ್ ಪೂರ ಬರ್ಪಿನ ಕೆಡ್ಡೆ ಉಪ್ಪು ಪಾಡ್ವೆ. ಐಕೊಂಜನಿತ್ತೆ ಪಾಡೊಂದುಲ್ಲೆ. ನೀರು ಪಾಡೊಂದುಲ್ಲೆ ಚೂರು ಕೈ ದೆಕ್ಕರೆ ಹೋಯ್ತು ನೋಡತ್ತ ಐಕಾತ್ರ. ತೆನೆಕ್ ಏನೊಂಜಿ ಮಸಾಲೆದ ರೆಡಿ ಮಲ್ತೊಂದುಲ್ಲೆ. ಅರ್ಧ ಗಡಿ ತಾರಾಯಿ ಪಾಡ್ದೆ, ಒಂಜಿ ಪತ್ತು ಕುದ್ಯದ ಮುಂಚಿ ಖಾರೊಗು, ಬೊಕ್ಕ ಒಂಜಿ ಪತ್ತು ಪದಿನೈದು ಉದ್ದದ ಮುಂಚಿ. ದಾಯೆ ಪಂಡ ಅತ್ತೆ ಖಾರ ಬೋಡು, ಖಾರ ಗಿಡ ಸರಿ ಆಪುಜಿ. ಕೊತ್ತಂಬರಿ ಒಂತೆ, ನಾಲ್ ಐದು ಎಡ್ಡೆ ಮುಂಚಿ, ಸಾಸಿವೆ, ಜೀರಿಗೆ, ಬಡಸೊಪ್ಪು, ಒಂಚೂರು ಓಮ, ರಡ್ಡ್ ಮೆತ್ತೆ, ನೀರುಳ್ಳಿ ಒಂಜಿ ಐನಾಜಿ ಎಸಳು ಬೆಳ್ಳುಳ್ಳಿ, ಮಂಜಲ್, ಒಂದು ಪುಳಿ ಒಂತೆ ಜಾಸ್ತಿ ಪಾಡಿಯೆ, ಖಾರ ಪುಳಿ ಒಂತೆ ಎಡ್ಡೆ ಬೋಡು ಅಂಚ ಅವು ಪಾಡ್ದೆ. ಬೊಕ್ಕ ಅವು ಕಡೆದು ಅವೆನ್ ಗ್ರೈಂಡ್ ಮಲ್ತ್ ಕನಪೆ. ಐಕ್ ಬೊಕ್ಕ ನೀರುಳ್ಳಿ, ಶುಂಠಿ, ಕಾಯಿ ಮುಂಚಿ, ಕೊತ್ತಂಬರಿ ಸೊಪ್ಪು ಅವೇನು ಕಟ್ ಮಲ್ತದು ಮಸಾಲೆ ಪಾಡ್ಯರಂಡಪ್ಪ ತೋಜ. ಬಿಸಲೆಂಡಿ ಒಂದುಲ್ಲೆ, ಐಕ್ ಒಂತೆ ಎಣ್ಣೆ ಪಾಡೊಂದುಲ್ಲೆ, ನೀರುಳ್ಳಿ ಪಾಡ್ರೆಂಡತ್ತ ಬೇಕಾದ್ರೆ ಚೂರು ಕಾಯ ಎಣ್ಣೆ ಕಾಯಿ ನೀರುಳ್ಳಿ ಪಾಡುವೆ, ಶುಂಠಿ ಕಾಯಿ ಜಾಸ್ತಿ ಕಾಯೋಡೊಂದಿಜ್ಜಿ, ಒಂತೆ ಕಾಯಿಂಡ ಯಾವು ಅರೆ ಫುಡ್ ಇಪ್ಪು. ಬೊಕ್ಕ ಮಸಾಲೆ ಪಾಡೊಂದುಲ್ಲೆ.
ಅರೆಪು ಕೊದ್ದೆರೆದಿತ್ತೆ ಮತ್ತೆ ಉಪ್ಪು ಪಾಡುವೆ. ಮತ್ತೆ ಅರೆಪು ಕೊದ್ದೆ ಒಂದು ಬರೋದುಂಡು. ಮತ್ತೆ ಮೀನು ಪಾಡೊಂದುಲ್ಲೆ. ಮಲ್ಲ ತುಂಡು ಉಂಡು, ಒಂದು ಸರಿ ಬೇಯೋಡು. ಐಕತ್ರ ಮೀನ್ದ ಗಸಿ ಗಸಿ ಮಲ್ಪೊಡು. ನೇನು ನೇನು ನೀರು ಮಲ್ಪರೆ ಬಲ್ಲಿ, ಕಚ್ ಮಲ್ಪುನಾಗ ಗಸಿ ಗಸಿ ಮಲ್ಪೊಡು. ಮಲ್ಲ ಮಲ್ಲ ತುಂಡಾತುಂಡು. ಕೊದ್ಯಾಡು ಕೊದ್ದೊಂದುಂಡು, ನನ್ನ ಸರಿ ಕೊದ್ಯೋಡು. ಕೈಲಿ ಬರ್ತಾನ ಆತ ದಪ್ಪದಿತ್ನ ಗಸಿ ನೀರಾಪುಂಡು. ಸರಿ ನನ್ನ ಕೊದ್ಯೋಡು. ಮಲ್ಲ ಮಲ್ಲ ತುಂಡತ್ತ ಅಲ್ಲ, ಮಲ್ಲ ಮಲ್ಲ ತುಂಡು ಅವು ಸರಿ ಬೇಯೋಡು. ನೆಕ್ಕಿತ್ತೆ ಉಪ್ಪು ಎಂಚಾತುಂಡು ತುಪ್ಪೆ ತುಪ್ಪೆ ಉಪ್ಪು ಪಾಡುವೆ, ಒಂತೆ ಬೇಯಾಡು. ಮೀನು ಪದಾರ್ಥ ಆಯಿತು. ಗಸಿ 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 ಗಸಿ.